ನಮಸ್ಕಾರ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾವು ಮೂತ್ರಜನಕಾಂಗದ ಮೂತ್ರಪಿಂಡ ಅನ್ನುವಂಥ ಒಂದು ಏನು ಭಾಗ ಇದೆಯಲ್ಲ, ಅದರ ಒಂದು ರಚನಾತ್ಮಕ ಮತ್ತು ಕಾರ್ಯನಿರ್ವಾಹಕ ಘಟಕವಾಗಿರುವಂತಹ ನೆಫ್ರಾನ್, ಈ ನೆಫ್ರಾನ್ನ ಚಿತ್ರವನ್ನು ಯಾವ ರೀತಿ ಬಿಡಿಸುವುದು ಅನ್ನೋದನ್ನು ತಿಳ್ಕೊಳ್ಳೋಣ. ಬಹಳ ಸುಲಭವಾಗಿ ಆ ಚಿತ್ರ ಬಿಡಿಸುವುದರ ಕುರಿತು ತಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ನೆಫ್ರಾನ್ನ ಒಂದು ರಚನೆ. ಮೊದಲಿಗೆ ತಾವೇನು ಮಾಡಬೇಕು, ಒಂದು ಸಿ ಆಕಾರದ ಬೌಮನ್ನ ಕೋಶ ಅಥವಾ ಬೌಮನ್ಸ್ ಕ್ಯಾಪ್ಸುಲ್ ಅಂತ ಹೇಳ್ತೇವೆ, ಆ ಒಂದು ಚಿತ್ರವನ್ನು ಬಿಡಿಸ್ಕೊಳ್ಬೇಕು. ಸೊ ಅದರ ಆಕಾರ ಯಾವ ರೀತಿ ಇದೆ ಅಂದರೆ ಸಿ ಆಕಾರವಾಗಿದೆ. ಸೊ ಈ ರೀತಿ ನಾನು ಏನು ಮಾಡ್ತೀನಿ, ಇಲ್ಲಿ ಸಿ ಆಕಾರದ ಒಂದು ಬೌಮನ್ನ ಕೋಶವನ್ನು ಬಿಡಿಸ್ತಾ ಇದ್ದೇನೆ. ಓಕೆ, ಸೊ ಈ ಸಿ ಆಕಾರದ ಬೌಮನ್ನ ಕೋಶಕ್ಕೆ ಇಲ್ಲಿ ನೋಡ್ರಿ, ಇಲ್ಲಿಂದ ನಾನು ಏನು ಮಾಡ್ತಾ ಇದ್ದೇನೆ, ಇನ್ನೊಂದು ಒಂದು ರಚನೆಯನ್ನು ತಗೊಳ್ತಾ ಇದ್ದೇನೆ. ಸೊ ಈ ರೀತಿ ಇದನ್ನು ಈ ರೀತಿ ಕೆಳಭಾಗದವರೆಗೆ ತಗೊಳ್ಬೇಕಾಗತ್ತೆ. ಸೊ ಇನ್ನೊಂದು ತುದಿ ಇದೆ, ಇದನ್ನು ಕೂಡ ನಾನು ಏನು ಮಾಡ್ತೇನೆ, ಇಲ್ಲಿ ಕೊಳವೆ ಆಕಾರದ ಒಂದು ರಚನೆಯನ್ನು ಇಲ್ಲಿ ತೋರಿಸ್ತಾ ಇದ್ದೇನೆ. ಇದರ ಹೆಸರೀಗ ಬರೆಯೋಣ. ಇದರ ಹೆಸರೇನು? ಬೌಮನ್ನ ಕೋಶ. ಬೌಮನ್ನ ಕೋಶ ಯಾವ ರೀತಿ ಇದೆ? ಅದು ಸಿ ಆಕಾರದಲ್ಲಿ ಇರುವಂಥದ್ದು. ಇನ್ನು ಇಲ್ಲಿಂದ ಈ ಒಂದು ಬೌಮನ್ನ ಕೋಶದಿಂದ ಇಲ್ಲಿ ಕೊಳವೆಯ ಆಕಾರದ ಒಂದು ನೆಫ್ರಾನ್ನ ರಚನೆಯನ್ನು ತಗೊಂಡಿದ್ದೇವೆ. ಅದು ಏನಾಗ್ತಾ ಇದೆ, ಒಂದು ಕುಣಿಕೆಯಲ್ಲಿ ಏನಾಗ್ತಾ ಇದೆ, ಕುಣಿಕೆಯಲ್ಲಿ ಆ ಒಂದು ರಚನೆಯನ್ನು ನಾವಿಲ್ಲಿ ಕಾಣಬಹುದು. ಸೊ ಈ ರೀತಿಯಾಗಿ. ಸೊ ಈ ಕುಣಿಕೆ ಆಕಾರದ ರಚನೆಗೆ ನಾವೇನು ಹೇಳ್ತೇವೆ, ಹೆನ್ಲೆಯ ಕುಣಿಕೆ ಅಥವಾ ಹೆನ್ಲೆಸ್ ಲೂಪ್ ಅಂತ ಹೇಳ್ತೇವೆ. ಈಗ ಈ ಭಾಗವನ್ನು ಏನು ಮಾಡಬೇಕು, ಮತ್ತೆ ಇದನ್ನು ವೃದ್ಧಿಸ್ತಾ ಹೋಗಬೇಕು. ಈ ರೀತಿ ಸುರುಳಿ ಸುತ್ತುವ ಹಾಗೆ ಇದನ್ನು ವೃದ್ಧಿಸಬೇಕಾಗತ್ತೆ. ಸೊ ಅದೇ ರೀತಿ ಈ ರೀತಿ ಮಾಡುವಂಥದ್ದು.
ಇಲ್ಲಿಯವರೆಗೆ ಬಂದಿದೆ. ಸೊ ಮೊದಲು ಸಿ ಆಕಾರದ ರಚನೆ, ನಂತರ ಈ ರೀತಿಯಾಗಿ ಸುರುಳಿಯನ್ನು ತಗೊಳ್ತಾ ಒಂದು ಕುಣಿಕೆಯ ಒಂದು ರಚನೆಯನ್ನು ಮಾಡಬೇಕು, ನಂತರ ಮತ್ತೆ ಈ ರೀತಿ ಮಾಡುವಂಥದ್ದು. ಸೊ ಈಗ ಇದರ ಹೆನ್ಲೆಯ ಕುಣಿಕೆ ಆಯಿತು, ಇದು ಬೌಮನ್ನ ಕೋಶ ಆಯಿತು. ಇದಕ್ಕೆ ಕೊಳವೆ ಆಕಾರದ ನೆಫ್ರಾನ್ನ ರಚನೆ ಅಂತ ಹೇಳ್ತೇವೆ. ಸೊ ಇದೇನಾಯ್ತು ಈಗ? ಕೊಳವೆ ಆಕಾರದ ನೆಫ್ರಾನ್ನ ಭಾಗ. ನೆಕ್ಸ್ಟ್ ಈಗ ಈ ತುದಿಯನ್ನು ನಾವೇನು ಮಾಡಬೇಕು? ಸಂಗ್ರಾಹಕ ನಾಳವಾಗಿ ಆ ಒಂದು ಚಿತ್ರವನ್ನು ಬಿಡಿಸಬೇಕಾಗತ್ತೆ. ಭಾಗವನ್ನು ನಾನು ಈ ರೀತಿ ಕೆಳಗಡೆ ವೃದ್ಧಿಸ್ತಾ ಇದ್ದೇನೆ. ಇದು ಮತ್ತೆ ಇಲ್ಲಿ ಕವಲುಗಳು ಆಗ್ತಾ ಇರುವುದನ್ನು ನಾವು ಇಲ್ಲಿ ತೋರಿಸಬೇಕು. ಮತ್ತು ಇದು ಏನಾಗ್ತದೆ? ಕವಲುಗಳು ಆಗುವಂಥದ್ದು. ಸೊ ಈ ಒಂದು ಭಾಗದ ಹೆಸರೇನೆಂದರೆ ಸಂಗ್ರಾಹಕ ನಾಳ. ಇಲ್ಲಿ ಮೂತ್ರ ಸಂಗ್ರಹ ಆಗುವಂಥದ್ದು ಸಂಗ್ರಾಹಕ ನಾಳ. ಓಕೆ, ಸೊ ಮೊದಲನೇದನ್ನು ನೋಡೋಣ. ಫಸ್ಟ್ ಬೌಮನ್ನ ಕೋಶ ಬಿಡಿಸಿದ್ದೇವೆ ಸಿ ಆಕಾರದಲ್ಲಿ. ನಂತರ ಇದನ್ನು ಈ ರೀತಿ ಸ್ವಲ್ಪ ಸುರುಳಿಸುತ್ತಿ ಇಲ್ಲಿ ಏನು ಮಾಡಿದ್ದೇವೆ? ಕುಣಿಕೆ ಆಕಾರದ ರಚನೆಯನ್ನು ತೋರಿಸಿದ್ದೇವೆ. ನಂತರ ಮತ್ತೆ ಇಲ್ಲಿ ಸುರುಳಿಸುತ್ತಾ ಅದನ್ನು ಸಂಗ್ರಾಹಕ ನಾಳವಾಗಿ ಚಿತ್ರ ಬಿಡಿಸಿದ್ದೇವೆ. ಈಗ ನೆಕ್ಸ್ಟ್ ಇದರ ಒಳಗಡೆ ಏನಿರ್ತದೆ ಅಂದರೆ ಒಂದು ಗ್ಲ್ಯಾಮುರಲಸ್ ಅನ್ನುವಂತಹ ಸೋಸುವಿಕೆ. ಗ್ಲ್ಯಾಮುರಲಸ್ ಏನಾಗತ್ತಲ್ಲಿ ರಕ್ತವನ್ನು ಸೋಸುವಂಥ ಒಂದು ರಚನೆಯನ್ನು ಹೊಂದಿರುತ್ತೆ. ರೀನಲ್ ಅಪಧಮನಿಯ ಕವಲಿನಿಂದ ಪ್ರಾರಂಭ ಆಗತ್ತೆ. ಸೊ ಇಲ್ಲಿ ರೀನಲ್ ಅಪಧಮನಿಯ ಒಂದು ಕವಲು, ಇಲ್ಲಿ ಸೋಸುವಿಕೆಯ ಚಿತ್ರ ಇರುತ್ತೆ. ಅದನ್ನು ನಾನು ಈ ರೀತಿ ಸುರುಳಿ ಆಕಾರದಲ್ಲಿ ಇದನ್ನು ತೋರಿಸ್ತೇನೆ. ಓಕೆ, ಸೊ ಇಲ್ಲಿ ಏನು ಫಿಲ್ಟರ್ ಆಗುವಂಥ ಒಂದು ಭಾಗ ಇದೆಯಲ್ಲ, ರಕ್ತ ಶುದ್ಧೀಕರಿಸುವಂಥ ಭಾಗ ಅಥವಾ ಸೋಸುವಂಥ ಭಾಗ, ಇದನ್ನು ನಾವೇನು ಹೇಳ್ತೇವೆ? ಗ್ಲ್ಯಾಮರುಲಸ್ ಅಂತ ಹೇಳ್ತೇವೆ. ಗ್ಲ್ಯಾಮರುಲಸ್, ಇದು ಗ್ಲ್ಯಾಮರುಲಸ್ನ ಭಾಗ. ಇದು ರೀನಲ್ ಅಪಧಮನಿಯ ಒಂದು ಕವಲು, ರೀನಲ್ ಅಪಧಮನಿ ಅದರ ಒಂದು ಕವಲು. ಸೊ ಇದು ಕೂಡ ರೀನಲ್ ಅಪಧಮನಿಯ ಭಾಗ. ಇದೇನಾಗುತ್ತಂದರೆ ಈ ರೀನಲ್ ಅಪಧಮನಿಯ ಭಾಗ ಈ ಕೊಳವೆ ಆಕಾರದ ನೆಫ್ರಾನ್ನ ಭಾಗ ಮತ್ತು ಹೆನ್ಲೆಯ ಕುಣಿಕೆಯನ್ನು ಅದು ಏನಾಗಿರ್ತದೆ? ಸುತ್ತುವರೆದಿರ್ತದೆ. ಸೊ ಅದನ್ನು ಇಲ್ಲಿ ತೋರಿಸ್ಬೇಕಾಗತ್ತೆ. ಈ ರೀತಿ ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ.
ನೋಡಿರಿ, ಒಂದು ತುದಿಯನ್ನು ತಗೊಂಡು ಈ ರೀತಿ ತಗೊಂಡು ಇಲ್ಲಿ ಕೆಳಭಾಗವಾಗಿ ಈ ಕಡೆ ತಂದಿದ್ದೇನೆ. ಸೊ ಅದೇ ರೀತಿ ಇನ್ನೊಂದು ತುದಿಯನ್ನು ಕೂಡ ತಾವು ಅದರ ಜೊತೆಗೆ ತರಬೇಕಾಗತ್ತೆ. ಸೊ ಈ ರೀತಿ ತರುವಂಥದ್ದು. ಈಗ ಈ ಭಾಗಕ್ಕೂ ಈ ಭಾಗಕ್ಕೂ ಏನಾಗಿರ್ತದೆ ಅಂದರೆ ನಡುವೆ ಸಂಪರ್ಕ ಇರುತ್ತೆ, ಅದನ್ನು ತೋರಿಸ್ಬೇಕಾಗತ್ತೆ. ನಾನು ಏನು ಮಾಡ್ತೇನೆ, ಇಲ್ಲಿಂದ ಇದನ್ನು ಇಲ್ಲಿ ಜಾಯಿಂಟ್ ಮಾಡ್ತೇನೆ. ಸೊ ನಡುವಿನ ಭಾಗವನ್ನು ತಾವೇನು ಮಾಡಬೇಕಾಗತ್ತೆ, ಇದನ್ನು ಅಳಿಸಿ ಹಾಕಬೇಕು ಈ ರೀತಿ. ಓಕೆ, ಇದಕ್ಕೂ ಇದಕ್ಕೂ ಏನಾಗಿದೆ ಈಗ ಸಂಪರ್ಕವಾಗಿದೆ. ಅದೇ ರೀತಿ ಇನ್ನೊಂದು ಕಡೆ ಆ ಸಂಪರ್ಕವನ್ನು ತೋರಿಸೋಣ. ಈ ರೀತಿ ನಡುವಿನ ಭಾಗವನ್ನು ಏನು ಮಾಡೋಣ, ಇಲ್ಲಿ ಅಳಿಸಿ ಹಾಕೋಣ. ಮತ್ತು ಬೇಕಾದರೆ ಇಲ್ಲೂ ಕೂಡ ತಾವು ಆ ಸಂಪರ್ಕವನ್ನು ತೋರಿಸ್ಬೋದು. ಇದಕ್ಕೆ ಇಲ್ಲಿರುವಂಥ ಸಂಪರ್ಕ ಈ ರೀತಿ ಅಳಿಸಿ ಹಾಕುವಂಥದ್ದು. ನಂತರ ಈ ಭಾಗ ಇದೆಯಲ್ಲ, ಇದನ್ನು ನಾವೇನು ಹೇಳ್ತೇವೆ, ರೀನಲ್ ಅಭಿಧಮನಿ ಅಂತ ಹೇಳ್ತೇವೆ. ಇದಕ್ಕೆ ರೀನಲ್ ಅಭಿಧಮನಿ. ನೋಡ್ರಿ, ರೀನಲ್ ಅಪಧಮನಿ ಭಾಗ ಇದು ಈಚೆ ಕಡೆ ಬಂದು ಇಲ್ಲಿ ಏನಾಗಿದೆ, ರೀನಲ್ ಅಭಿಧಮನಿ ಆಗಿದೆ. ಇಲ್ಲಿ ಇನ್ನೊಂದು ರಚನೆಯನ್ನು ತಾವು ತೋರಿಸ್ಬೇಕಾಗತ್ತೆ. ತೋರಿಸ್ಲಿಲ್ಲ ಆದರೂ ನಡೀತದೆ. ಏನಪ್ಪ ಅಂದರೆ ಈ ಏನು ರೀನಲ್ ಅಪಧಮನಿ ಇದೆಯಲ್ಲ, ಇಲ್ಲಿ ಕೊಳವೆ ಆಕಾರದ ಭಾಗಕ್ಕೂ ಕೂಡ ಅದು ಏನಾಗಿರ್ತದೆ, ಸುತ್ತುವರೆದಿರ್ತದೆ. ಅದರಿಂದ ಇಲ್ಲಿಂದ ಮತ್ತೊಂದು ನೀವು ಕವಲನ್ನು ತಗೊಂಡು ಏನು ಮಾಡಬೇಕು, ಇಲ್ಲಿ ಸುತ್ತುವರೆದಿರುವುದನ್ನು ನೀವು ಇಲ್ಲಿ ಏನು ಮಾಡಬೇಕು, ತೋರಿಸ್ಬೇಕಾಗತ್ತೆ. ಈ ರೀತಿ ಸುತ್ತುವರೆದಿರುತ್ತೆ. ಸೊ ಇನ್ನೊಂದು ತುದಿಯನ್ನು ಅದರ ಜೊತೆಗೆ ನೀವೇನು ಮಾಡಬೇಕು, ಇಲ್ಲಿ ತೋರಿಸ್ಬೇಕಾಗತ್ತೆ. ಸೊ ಇದನ್ನು ಯಾವುದೇ ರೀತಿ ತಾವು ರ್ಯಾಂಡಮ್ ಆಗಿ ಬಿಡಿಸಿದರೂ ಕೂಡ ಆಗತ್ತೆ. ಈ ರೀತಿ ಸುತ್ತುಕೊಂಡಿರುವಂಥದ್ದು ಭಾಗ.
ಓಕೆ, ಸೊ ಇದಿಷ್ಟು ಚಿತ್ರ ಏನಿದೆಯಲ್ಲ ನೆಫ್ರಾನ್ನ ರಚನೆಯನ್ನು ತೋರಿಸುವಂಥ ಚಿತ್ರ. ಮತ್ತೊಮ್ಮೆ ನೋಡೋಣ. ಸೊ ಫಸ್ಟ್ ನಾವೇನು ಮಾಡಿದ್ದೇವೆ, ಬೌಮನ್ನ ಕೋಶ ಬಿಡಿಸಿದ್ದೇವೆ ಸಿ ಆಕಾರದಿಂದ. ನಂತರ ಇಲ್ಲಿಂದ ಈ ರೀತಿ ರಚನೆಯನ್ನು ತೋರಿಸ್ತಾ ಇಲ್ಲಿ ಒಂದು ಹೆನ್ಲೆಯ ಕುಣಿಕೆಯನ್ನು ತೋರಿಸಿದ್ದೇವೆ. ನಂತರ ಮತ್ತೆ ಇದು ಇಲ್ಲಿ ಸುರುಳಿಸುತ್ತಾ ಏನಾಗ್ತಾ ಇದೆ, ಸಂಗ್ರಾಹಕ ನಾಳಾಗಿ ರಚನೆ ಆಗಿದೆ. ನೆಕ್ಸ್ಟ್ ಇಲ್ಲಿ ರೀನಲ್ ಅಪಧಮನಿ ಅನ್ನುವಂಥ ಒಂದು ಭಾಗ, ಇಲ್ಲಿ ಸೋಸುವಿಕೆಯ ಭಾಗವನ್ನು ತೋರಿಸಬೇಕು, ಅದು ಗ್ಲಾಮರುಲಸ್. ಇನ್ನೊಂದು ತುದಿ ಅದು ರೀನಲ್ ಅಪಧಮನಿ, ಅದು ಕವಲೊಡೆದು ಏನಾಗ್ತಾ ಇದೆ, ಇದಕ್ಕೆ ಸುತ್ತುವರಿತಾ ಇದೆ. ಇಲ್ಲಿ ಕೊಳವೆ ಆಕಾರದ ನೆಫ್ರಾನ್ ಭಾಗಕ್ಕೂ ಅದು ಏನಾಗಿದೆ, ಸುತ್ತುವರೆದಿದೆ. ನಂತರ ಅದು ರೀನಲ್ ಅಭಿಧಮನಿಯಾಗಿ ಪರಿವರ್ತನೆ ಆಗಿದೆ. ನೆಫ್ರಾನ್ನ ರಚನೆಯ ಒಂದು ಚಿತ್ರ ಪರೀಕ್ಷೆಯಲ್ಲಿ 3 ಅಂಕಕ್ಕೆ ಕೇಳ್ತಾರೆ. 2 ಅಂಕದ ಚಿತ್ರ ಇರುತ್ತೆ, ಮತ್ತೊಂದು ಅಂಕ ಭಾಗಗಳನ್ನು ಗುರುತಿಸಲಿಕ್ಕೆ ಇಟ್ಟಿರ್ತಾರೆ. ಸೊ ತಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೇನೆ. ಇದೇ ರೀತಿ ಮತ್ತೆ ಯಾವುದೇ ಚಿತ್ರ ತಮಗೆ ಕಷ್ಟ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಹಾಕ್ರಿ, ಅದು ಆ ಚಿತ್ರವನ್ನು ಯಾವ ರೀತಿ ಬಿಡಿಸೋದು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಧನ್ಯವಾದಗಳು.